ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೌರಿಶಂಕರ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇಲ್ಲಿ ಗೌರಿ ಮತ್ತು ಶಂಕರ ಇಬ್ಬರು ಖುಷಿಯಾಗಿದ್ದಾರೆ, ಒಬ್ರನ್ನೊಬ್ರು ನೋಡಿ ನಗ್ತಾ ಇದ್ದಾರೆ. ಇದನ್ನ ನೋಡಿ ಬೈರಾದೇವಿ ಮತ್ತು ಗಂಗಾ ಅವ್ರಿಗೆ ಹೊಟ್ಟೆ ಉರಿತಾ ಇರುತ್ತೆ. ಇವಳ ಜೀವನನ ಹಾಳು ಮಾಡ್ತೀನಿ, ಹೇಗೆ ಸರ್ವನಾಶ ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳಿದಾಗ ಗಂಗಾ, ಅತ್ತೆ ಇವಳ ಜೀವನನ ಹಾಳು ಮಾಡ್ತೀರಾ, ಅದೇಗೆ ಸಾಧ್ಯ ಅತ್ತೆ ಅಂತ ಹೇಳಿದಾಗ ಬೈರಾದೇವಿಯವರು, ನೀನೇ ನೋಡ್ತೀಯಲ್ಲವಾ, ನೋಡ್ತಾ ಇರು, ಇವಳಿಗೆ ಒಂದು ಗತಿ ಕಾಣಿಸ್ತೀನಿ ಅಂತ ಬೈರಾದೇವಿಯವರು ಹೇಳ್ತಾರೆ. ಈಗ ಪೂಜೆಗೆ ಬಂದಿರೋ ಅತಿಥಿಗಳದ್ದು ಎಲ್ಲರದು ಊಟ ಮುಗಿಯುತ್ತೆ. ಈಗ ಗೌರಿ ಹೊರಡೋದಕ್ಕೆ ರೆಡಿಯಾಗಿದ್ದಾಳೆ. ಆಗ ಸುನಂದ ಅವರು, ಗೌರಿ ನೀನು ಪೂಜೆಗೆ ಬಂದಿದ್ದು ಸಾನೇ ಖುಷಿ ಆಯಿತು ಕಣವ್ವ ಅಂತ ಹೇಳಿದಾಗ ಗೌರಿ, ಅಕ್ಕ ನನಗೂ ಖುಷಿ ಆಯಿತು, ಸರಿ ಅಕ್ಕ ನಾನಿನ್ನ ಬರ್ತೀನಿ ಅಂತ ಹೇಳಿದಾಗ ಪಾರ್ವತಿಯವರು, ಯಾಕವ್ವ ಗೌರಿ ಎಲ್ಲಿಗೆ ಹೋಗ್ತೀಯವ್ವ, ನಮ್ಮ ಜೊತೆನೇ ಇರವ್ವ ಅಂತ ಹೇಳಿದಾಗ ಗೌರಿ, ಇಲ್ಲ ಅತ್ತೆ, ನಾನು ಬಂದ ಕೆಲಸ ಮುಗೀತು, ಈ ಮನೆ ಸೊಸೆಯಾಗಿ ಈ ಕಾರ್ಯ ಮಾಡಬೇಕಾಗಿತ್ತು, ಕಾರ್ಯ ಮಾಡಿಕೊಟ್ಟೆ, ನನಗೆ ನನ್ನದೇ ಆದಂಥ ಒಂದು ಕುಟುಂಬ ಇದೆ, ಅವರೆಲ್ಲ ನನಗೋಸ್ಕರ ಕಾಯ್ತಾ ಇದ್ದಾರೆ, ನಾನು ಅಲ್ಲಿಗೆ ಹೋಗಲೇಬೇಕತ್ತೆ ಅಂತ ಹೇಳಿ ಗೌರಿ ಇಲ್ಲಿಂದ ಹೊರಟೋಗ್ತಾಳೆ. ಆಗ ಶಂಕರ ಗೌರಿಯಿಂದನೇ ಹೋಗ್ತಾನೆ. ಅಮ್ಮಿಯವರೇ ಅಮ್ಮಿಯವರೇ ನಿಂತ್ಕೊಳ್ಳೆ ಅಮ್ಮಿಯವರೇ ಅಂತ ಹೇಳಿದಾಗ ಗೌರಿ ಹಿಂತಿರುಗಿ ನೋಡ್ತಾರೆ. ನೋಡಿ, ಈ ರೀತಿ ಎಲ್ಲ ಕರಿಬೇಡಿ, give respect and take respect. ನೋಡಿ, ಈ ಮನೆ ಸೊಸೆಯಾಗಿ ನನ್ನ ಕರ್ತವ್ಯನ ನಾನು ನಿಭಾಯಿಸಿದ್ದೀನಿ, ನನ್ನ ಮಾವನವ್ರ ಪೂಜೆಗೆ ನಾನು ಕೂತ್ಕೊಂಡಿದ್ದೀನಿ, ನನ್ನ ಕೆಲಸ ಮುಗೀತು, ನಾನಿನ್ನ ಹೋಗ್ತಾ ಇದ್ದೀನಿ. ಹಾಗೆ ವರ್ಷ ವರ್ಷ ನಾನು ಪೂಜೆಗೆ ಬರ್ತೀನಿ, ನನ್ನ ಕೆಲಸ ಮುಗಿಸ್ಕೊಂಡು ನಾನು ಹೋಗ್ತಾ ಇರ್ತೀನಿ. ಇದೇ ಆಸೆ ಇಟ್ಕೊಂಡು ನನ್ನ ಜೊತೆ ಬಾಳ್ಬೋದು ಬದುಕ್ಬೋದು ಅಂತ ತಿಳ್ಕೊಂಡ್ರೆ ಅದು ಚೆನ್ನಾಗಿರೋದಿಲ್ಲ. ನಾನೀಗ ಈ ಮನೆ ಸೊಸೆ ಅಲ್ಲ, ಡಿ ಸಿ ಗೌರಿ ಮಾತ್ರ. ನಾನಿನ್ನ ಬರ್ತೀನಿ ಅಲ್ಲ ಹೋಗ್ತೀನಿ ಅಂತ ಹೇಳಿ ಗೌರಿಲಿಂದ ಹೊರಟೋಗ್ತಾಳೆ. ಇದರಿಂದ ಶಂಕರಂಗೆ ತುಂಬ ಬೇಜಾರಾಗುತ್ತೆ. ಈ ಕಡೆ ವಿಜಿ ಮತ್ತೆ ಬಿಜ್ಲಿ ಅವರು ಗೌರಿನ ಮನೆಗೆ ಬಂದಿಲ್ವಲ್ಲ ಅಂತ ಗಾಬರಿಯಿಂದ ಗೌರಿ ಬರೋದನ್ನೇ ಕಾಯ್ತಾ ಇದ್ದಾರೆ. ಈಗ ಗೌರಿ ಮನೆಗೆ ಬರ್ತಾಳೆ. ಗೌರಿ ಎಲ್ಲೋಗಿದ್ದೆ, ಆಫೀಸ್ಗೆ ಹೋಗಿಲ್ವಂತೆ, ಯಾಕೆ ಮೈಗೆ ಹುಷಾರ ಇಲ್ವಾ, ಎಲ್ಗೋಗಿದ್ದೆ ಅಂತ ಹೇಳಿದಾಗ ಗೌರಿ, ಅಕ್ಕ ನನಗೆ ತುಂಬ ತಲೆನೋವ್ತಾ ಇದೆ, ನಾನು ಹೋಗಿ ರೆಸ್ಟ್ ಮಾಡಬೇಕು ಅಂತ ಹೇಳಿ ಗೌರಿ ರೂಮಿಗೆ ಹೋಗ್ತಾಳೆ. ಈಗ ಗೌರಿ ಒಬ್ಬಳೇ ಕೂತ್ಕೊಂಡು ಅಳ್ತಾ ಇದ್ದಾಳೆ. ದೇವ್ರೇ, ಯಾಕೆ ನನ್ನ ಜೀವನದಲ್ಲೇ ಈ ರೀತಿ ಬಿರುಗಾಳಿ ಎಬ್ಬಿಸ್ತಾ ಇದ್ಯಾ? ಒಬ್ರಿಗೆ ಮೋಸ ಮಾಡಿಲ್ಲ, ಒಬ್ರಿಗೆ ವಂಚನೆ ಮಾಡಿಲ್ಲ, ಆದರೆ ನನ್ನ ಜೀವನದಲ್ಲೇ ಯಾಕೆ ಈ ರೀತಿ ಆಗ್ತಾ ಇದೆ? ನನಗೆ ತುಂಬ ಭಯ ಆಗ್ತಿದೆ, ಎಲ್ಲಿ ಜೋಗಿಯವ್ರ ಮಾತನ್ನ ಕೇಳಿ ಅವ್ರ ಪ್ರೀತಿಲಿ ಬಿದ್ದುಬಿಡ್ತೀನೋ ಅಂತ. ಇಲ್ಲ, ಹೀಗಾಗಬಾರ್ದು, ನಾನು ನಾನಾಗೆ ಉಳಿಬೇಕು, ಶಂಕರ ಅವ್ರ ಪ್ರೀತಿಯಲ್ಲಿ ಬೀಳಬಾರ್ದು. ಹಾಗಾಗಬಾರ್ದು ಅಂದರೆ ನಾನು ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಲೇಬೇಕು, ನಾನು ಮಾಡೇ ಮಾಡ್ತೀನಿ ಅಂತ ಗೌರಿ ಅಂದ್ಕೊತಾಳೆ.
ಈ ಕಡೆ ಗಂಗಾ ಅಳ್ತಾ ಇರ್ತಾಳೆ. ಈಗ ಬೈರಾದೇವಿಯವರು, ಗಂಗಾ ಅಳ್ಬೇಡ ಕಣವ್ವ, ನಿಮ್ಮ ಅತ್ತೆ ಇನ್ನ ಬದ್ಕೋಳೆ, ನೋಡ್ತಾ ಇರು ಆ ಗೌರಿ ಮರ್ಯಾದಿನ ಹೇಗೆ ಕಳಿತೀನಿ ಅಂತ. ನಮ್ಮ ಮನೆನಾಗೆ ಒಂದು ಪೂಜೆ ಇಟ್ಕೊಳ್ಳೋಣ ಕಣವ್ವ, ಅದಕ್ಕೆ ಮುತ್ತೈದರು ಬರಬೇಕು ಅಂತ ಆ ಗೌರಿನೂ ಕರ್ಸ್ಕೊಳ್ಳೋಣ. ಹೇ ಏನಾದರೂ ಪ್ಲ್ಯಾನ್ ಮಾಡಿ ಜ್ಯೂಸ್ನಾಗೆ ಮತ್ತು ಔಷಧಿ ಬೆರ್ಸೋಣ, ಆ ಮತ್ತು ಔಷಧಿ ಕುಡಿದು ಡಿ ಸಿ ಗೌರಿ ತಕತೈ ತಕತೈ ಅಂತ ಕುಣಿಬೇಕು. ಅದನ್ನ ಪೇಪರ್ನಾಗೆ ನ್ಯೂಸ್ನಾಗೆ ಬರೋ ಹಂಗೆ ನಾವು ಮಾಡಬೇಕು. ಬರಲಿಲ್ಲ ಅಂದರೆ ನಾವೇ ಪ್ರಚಾರ ಮಾಡೋಣ ಬಿಡು. ಆಗ ಡಿ ಸಿ ಮೇಡಮು ಹುಚ್ಚ ಕುಣಿತಾವಳೆ ಅಂತ ಎಲ್ಲರೂ ಆಡ್ಕಂತಾರೆ. ಆಮೇಲೆ ಭೈರವನ ಹೆಂಡ್ತಿ ಹುಚ್ಚಿ ಅಂತ ಪಟ್ಟನೂ ಕಟ್ಕಂತಾಳೆ ಅಂತ ಹೇಳಿದಾಗ ಗಂಗಾಗೆ ತುಂಬ ಖುಷಿ ಆಗುತ್ತೆ. ಅತ್ತೆವ್ವ ಒಳ್ಳೆ ಐಡಿಯಾ ಅತ್ತವ್ವ, ನನಗೆ ಈ ಐಡಿಯಾ ಒಳಿಲೇ ಇಲ್ಲ ನೋಡಿ ಅತ್ತೆವ್ವ, ಆದಷ್ಟು ಬೇಗ ಈ ಕೆಲಸ ಆಗಂಗೆ ಮಾಡಿ ಅಂತ ಹೇಳಿದಾಗ ಬೈರಾದೇವಿಯವರು, ಗಂಗಾ ನೀನೇನು ಯೋಚನೆ ಮಾಡಬೇಡ ಕಣವ್ವ, ಎಲ್ಲ ನಾನು ನೋಡ್ಕೊತೀನಿ ಅಂತ ಗಂಗಾಗೆ ಸಮಾಧಾನ ಮಾಡ್ತಾರೆ. ಈಗ ಶಂಕರ ಗೌರಿ ಮನೆಗೆ ಬರ್ತಾನೆ. ಆಗ ವಾಸಂತಿಯವರು, ಆ ಬನ್ನಿ ಅಳಿಯಂದ್ರೆ ಅಂತ ಹೇಳ್ತಾರೆ. ಆಗ ಶಂಕರಂಗೆ ಶಾಕ್ ಆಗುತ್ತೆ. ಅಳಿಯಂದ್ರ ಅಂತ ಹೇಳಿದಾಗ ವಿಜಯವರು ಮಾತು ಬದಲಾಯಿಸ್ತಾರೆ. ಅದು ಬಿಜ್ಲಿಗೆ ಮದುವೆ ಆಗಿಲ್ವಲ್ಲ, ಮದುವೆ ಯಾವಾಗ ಆಗುತ್ತೋ, ಅಳಿಯಂದ್ರು ಯಾವಾಗ ಮನೆಗೆ ಬರ್ತಾರೋ ಅಂತ ಹೇಳ್ತಾ ಇದ್ರು. ಆಗ ಸಡನ್ನಾಗಿ ನೀವು ಮನೆಗೆ ಬಂದ್ರಲ್ಲ, ಅದಕ್ಕೆ ನಿಮ್ಮನ್ನ ಅಳಿಯಂದ್ರು ಅಂದ್ಬಿಟ್ರು, ತಪ್ಪು ತಿಳ್ಕೊಂಬೇಡಿ ಅಂತ ಶಂಕರಗೆ ಸಮಾಧಾನ ಮಾಡ್ತಾರೆ. ಈಗ ಶಂಕರ, ಓ ಹಾಗ, ಸರಿ ಸರಿ, ನಾನು ಮನೇಲಿ ಇರ್ಲಿಲ್ವಲ್ಲ, ಅವಾಗ ನಿಮ್ಗೇನೂ ತೊಂದರೆ ಆಗಲಿಲ್ಲ ಅಲ್ವಾ, ಎಲ್ಲರೂ ಆರಾಮಾಗಿದ್ದೀರಲ್ವಾ, ಅದು ಸರಿ ಮಗ ಎಲ್ಲಿ ಅಂತ ಹೇಳಿದಾಗ ವಾಸಂತಿಯವರು, ಭುವಿ ಈಗ ತಾನೇ ಊಟ ಮಾಡಿ ಮಲ್ಕೊಂಡ್ಲು, ನಮ್ದೆಲ್ಲ ಊಟ ಆಯಿತು, ಆದರೆ ಗೌರಿ ತಲೆನೋವು ನನ್ಗೂಟ ಬೇಡ ಅಂತ ರೂಮಲ್ಲೋಗಿ ಕೂತ್ಕೊಂಡಿದ್ದಾಳೆ, ಅವಳು ಎಷ್ಟು ಕರೆದ್ರೂ ಬರ್ತಾ ಇಲ್ಲ ಅಂತ ಹೇಳಿದಾಗ ಶಂಕರ, ಮೇಡಮರೇ ನಾನು ಹೋಗಿ ಒಂದ್ಸಲ ಊಟ ಕರೆಯೋಕ್ಕೆ ಟ್ರೈ ಮಾಡಾನೆ ಅಂತ ಹೇಳಿದಾಗ ವಾಸಂತಿಯವರು, ಓಹೋ ಧಾರಾಳವಾಗಿ ಹೋಗಪ್ಪ, ಧಾರಾಳವಾಗಿ ಹೋಗು ಅಂತ ಹೇಳಿದಾಗ ಶಂಕರ ಗೌರಿನ ಊಟ ಕರೆಯೋಕ್ಕೆ ಅಂತ ಹೋಗ್ತಾನೆ. ಈಗ ಆನಂದ್ ಅವರು ವಾಸಂತಿ ಅವ್ರಿಗೆ, ವಾಸಂತಿ ಸ್ವಲ್ಪ ನೀನು ಎಮೋಷ್ನಲ್ ಎಲ್ಲ ಕಂಟ್ರೋಲ್ ಹಿಡ್ಕೊ, ಎಲ್ಲ ವಿಷಯನೂ ಬಿಟ್ಕೊಟ್ಬಿಡ್ತೀಯಲ್ಲ, ಗುಟ್ಟು ಗುಟ್ಟಾಗೇ ಇರಬೇಕು, ಎಲ್ಲ ವಿಷಯ ತಿಳಿದ್ಮೇಲೆ ಎಲ್ಲ ಹೇಳಿವಂತೆ ಅಂತ ವಾಸಂತಿ ಅವ್ರಿಗೆ ಬುದ್ಧಿ ಹೇಳ್ತಾರೆ. ಈಗ ಶಂಕರ ಗೌರಿ ರೂಮ್ನ ತಟ್ಟುತ್ತಾನೆ. ಆಗ ಗೌರಿ, ಅಕ್ಕ ಆವಾಗಲೇ ಹೇಳಿ ಬಂದಲ್ಲ, ಎಷ್ಟು ಸಲ ಬಂದು ಬಾಗಿಲು ಬಡಿತೀರಾ, ನನ್ಗೂಟ ಬೇಡ ಅಕ್ಕ ಅಂತ ಹೇಳಿದಾಗ ಶಂಕರ ಪದೇ ಪದೇ ಬಾಗಿಲು ಬಡಿತಾನೆ ಇರ್ತಾನೆ, ಏನು ಮಾತೇ ಆಡೋದಿಲ್ಲ. ಆಗ ಗೌರಿ ಅಕ್ಕ ಅಂತ ಡೋರ್ ಓಪನ್ ಮಾಡ್ತಾಳೆ. ಆದರೆ ಇಲ್ಲಿಗೆ ಶಂಕರ ಬಂದಿರ್ತಾನೆ. ಶಂಕರನ ನೋಡಿ ಗೌರಿ ಶಾಕ್ ಆಗ್ತಾಳೆ. ನೀನಾ ಇಲ್ಲಿಗೆ ಯಾಕೆ ಬಂದೆ ಅಂತ ಹೇಳಿದಾಗ ಶಂಕರ, ಒಸಿ ಸಮಾಧಾನವಾಗಿರಿ ಮೇಡಮರೇ, ನೀವು ನಮ್ಮ ಮನೆಗೆ ಬಂದು ನಮ್ಮ ಜೊತೆ ಕೂತು ತುಂಬ ಚೆನ್ನಾಗಿ ಪೂಜೆ ನಡ್ಸ್ಕೊಟ್ರಲ್ಲ, ಅದಕ್ಕೆ thanks, thank you ಮೇಡಮರೇ ಅಂತ ಹೇಳೋಗಕ್ಕೆ ಬಂದೆ ಅಷ್ಟೇ.
ಆಗ ಗೌರಿ, ಹೇಳಾಯ್ತಲ್ಲ ಹೋಗ್ತಾ ಇರು ಅಂತ ಹೇಳಿದಾಗ ಶಂಕರ, ಹೋಗ್ತೀನಿ ಬಿಡಿ ಮೇಡಮ್ ಅವರೇ, thanks ಹೇಳಕ್ ಬಂದೆ ಅಷ್ಟೇ, ಪಾಪ ನಿಮಗೆ ತಲೆನೋವು ಅನ್ಸುತ್ತೆ, ಬಾಗ್ಲಾಕ ಮಲ್ಕೊಳ್ಳಿ, ನಾನೇನು ನಿಮ್ಮನ್ನ ಊಟ ಕರೆಗೆ ಬರಲಿಲ್ಲ, ಬಿಜ್ಲಿ ಅವರೇ ಹೊಟ್ಟೆ ಹಸಿತೈತೆ, ಒಂದು ಸ್ವಲ್ಪ ಊಟ ಹಾಕ್ಕೊಟ್ರಲ್ಲ ಅಂತ ಹೇಳಿದಾಗ ಬಿಜ್ಲಿ ಅವರು ಇಲ್ಲಿಗೆ ಬರ್ತಾರೆ. ಆಯಿತು ಡೆವಿಲ್ ಅವರೇ, ನೀವು ಕೇಳೋದೆಚ್ಚ ನಾನು ಹಾಕ್ಕೊಡೋದೆಚ್ಚ, ಬನ್ನಿ ಖಡಕ್ ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಮಾಡಿದ್ದೀನಿ ಹಾಕ್ಕೊಡ್ತೀನಿ ಅಂತ ಹೇಳಿದಾಗ ಶಂಕರ, ಓ ರೊಟ್ಟಿ ಮತ್ತು ಚಟ್ನಿನ ಕೇಳ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತೈತೆ, ನಡೀರಿ ಬಿಜ್ಲಿ ಅವರೇ ಹಾಕೊಡಿ ಅಂತ ಹೇಳಿ ಗೌರಿಗೆ ಹೊಟ್ಟೆ ಉರಿಸ್ತಾ ಇರ್ತಾನೆ. ಈಗ ಬಿಜಿಲಿ ಅವರು ರೊಟ್ಟಿ ಮತ್ತು ಚಟ್ನಿನ ಶಂಕರಂಗೆ ತಂದ್ಕೊಡ್ತಾರೆ. ಈಗ ಶಂಕರ ಅವರು, ಆಹಾ ಖಡಕ್ ರೊಟ್ಟಿ ಚಟ್ನಿ ಮೊಸರು ನೋಡೋಕ್ಕೆ ಪಸಂದಾಗೈತೆ, ಅದು ಸರಿ ಬಿಜ್ಲಿ ಅವರೇ, ನಾನು ಇದನ್ನು ಫಸ್ಟ್ ಟೈಮ್ ತಿಂತಾ ಇರೋದು, ಹೇಗೆ ತಿನ್ನಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನೀವೇ ತಿನ್ನಿಸ್ತೀರಾ ಅಂತ ಹೇಳಿದಾಗ ಬಿಜ್ಲಿ ಅವರು, ಡೆವಿಲ್ ಅವರೇ ನೀವು ಕೇಳೋದೆಚ್ಚ ನಾನು ತಿನ್ಸೋದೆಚ್ಚ, ಬನ್ನಿ ತಿನ್ನಿಸ್ತೀನಿ ಅಂತ ಶಂಕರಂಗೆ ರೊಟ್ಟಿ ತಿನ್ಸಕ್ಕೆ ಹೋಗ್ತಾಳೆ. ಆಗ ಗೌರಿ ಅಮ್ಮ ಅಂತ ಜೋರಾಗಿ ಕೂಗ್ತಾಳೆ. ಈಗ ಇಲ್ಲಿಗೆ ವಾಸಂತಿ ಅವ್ರು ಬರ್ತಾರೆ. ಗೌರಿ ಏನಾಯಿತು, ಯಾಕೆ ಹಿಂಗೆ ಕಿರಿಚ್ತಾ ಇದೆಯಾ ಅಂತ ಹೇಳಿದಾಗ ಗೌರಿ, ಅಮ್ಮ ನನಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದಾಗ ವಾಸಂತಿಯವರು, ಓ ಹೊಟ್ಟೆ ಹಸಿತಾ ಇದೆಯಾ, ಬಿಜಿಲಿ ಈಗ ರೊಟ್ಟಿ ತೊಗೊಂಡೋದ್ಲು, ರೊಟ್ಟಿ ಎಲ್ಲ ಖಾಲಿಯಾಗಿದೆ, ಒಂದೆರಡು ನಿಮಿಷ ಟೈಮ್ ಕೊಡು, ಏನಾದರೂ ಮಾಡ್ಕೊಂಬರ್ತೀನಿ ಅಂತ ಹೇಳಿದಾಗ ಗೌರಿ, ಇಲ್ಲಮ್ಮ ನನಗೆ ಅದೇ ಬೇಕು ಅಂತ ಹೇಳಿದಾಗ ವಾಸಂತಿಯವರು ಡೆವಿಲ್ ಹತ್ರ ಬಂದು, ಡೆವಿಲ್ ಅವರೇ ಏನು ಅನ್ಕೊಂಬೇಡಿ, ನಿಮ್ಮ ತಟ್ಟೆಲಿರೋ ರೊಟ್ಟಿನ ಒಂದು ಎತ್ಕೊಂಬೋದಾ ಅಂತ ಹೇಳಿದಾಗ ಶಂಕರ ಅವರು, ಓ ಅದಕ್ಕೇನಂತೆ ಎತ್ಕೊಳ್ಳಿಯಮ್ಮ, ತಿನ್ನೋರ ಹೆಸರು ಅನ್ನದ ಮೇಲೆ ಬರ್ದಿರುತ್ತಂತೆ, ಏನು ಮಾಡೋಕ್ಕಾಯ್ತದೆ ಅಂತ ಹೇಳಿದಾಗ ವಾಸಂತಿ ಅವರು ಗೌರಿ ಮತ್ತು ಶಂಕರಂಗೆ ಅವರೇ ರೊಟ್ಟಿ ತಿನ್ನಿಸ್ತಾರೆ. ಗೌರಿ, ಈ ಸಂಸಾರ ಅನ್ನೋದು ಮೊಸರು ಮತ್ತು ಖಾರ ಇದ್ದಂಗೆ, ಒಬ್ಬರು ಖಾರ ಆದರೆ ಇನ್ನೊಬ್ಬರು ಮೊಸರು, ತಂಪಾಗಿರಬೇಕು, ಆವಾಗಲೇ ಸಂಸಾರ ಅನ್ನೋದು ಚೆನ್ನಾಗಿರೋದು. ಮೊಸರು ಮತ್ತು ಖಾರ ಬೆರ್ತೋದಂಗೆ ಗಂಡ ಹೆಂಡತಿ ಕೂಡ ಬೆರ್ತೋಗ್ಬಿಡ್ಬೇಕು, ಆವಾಗಲೇ ಸಂಸಾರ ಅನ್ನೋ ರೊಟ್ಟಿ ಚೆನ್ನಾಗಿರೋದು ಅಂತ ಹೇಳಿದಾಗ ಡೆವಿಲವರು, ಅಮ್ಮ ನಿಮ್ಮ ಮಾತನ್ನ ಮದುವೆ ಆದಮೇಲೆ ನಾನು ತಪ್ಪೇ ಪಾಲಿಸ್ತೀನಮ್ಮ, ಬಿಜಲಿ ಅವರೇ ಖಾರ, ನಾನೇ ಮೊಸರು, ನಾನೇ ತಂಪಾಗಿರ್ತೀನಿ ಅಂತ ಹೇಳಿ ಶಂಕರ ಹೇಳ್ತಾನೆ. ಇದನ್ನ ಕೇಳಿ ಗೌರಿಗೆ ತುಂಬ ಕೋಪ ಬರುತ್ತೆ. ಅಮ್ಮ ನನಗೂಟ ಸಾಕು ಅಂತ ಹೇಳಿ ಗೌರಿ ಕೋಪ ಮಾಡಿಕೊಂಡು ಇಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಸುನಂದ ಅವ್ರ ಹತ್ರ ಪಾರ್ವತಿಯವರು ಮಾತಾಡ್ತಾ ಇದ್ದಾರೆ. ಅಲ್ಲ, ನಮ್ಮ ಗೌರವಂಗೆ ಪೂಜೆ ಇದ್ದಿದ್ದು ಹೆಂಗ್ ಗೊತ್ತಾಯ್ತು, ಅವಳು ಬಂದ್ಲು ಪೂಜೆ ಮುಗಿಸ್ಕೊಂಡು ಹೊರಟೆ ಹೋದ್ಲಲ್ಲ ಅಂತ ಹೇಳಿದಾಗ ಸುನಂದ ಅವರು, ಅಮ್ಮ ನಾನು ಶಂಕರನ ಮೊದಲಿಂದನೂ ಗಮನಿಸ್ತಾನೆ ಬಂದೆ, ಅವನು ಕುಡಿತಾ ಇದ್ದ, ಆಮೇಲೆ ಕುಡಿತಾನೆ ಬಿಟ್ಬಿಟ್ಟ, ಮೊದಲು ಬೇಜಾರಾಗಿರ್ತಿದ್ದ, ಈಗ ಖುಷಿಯಾಗಿರ್ತಾನೆ, ಇದರಲ್ಲೇ ಗೊತ್ತಾಗಲ್ವಾ ಅವನಿಗೆ ಪ್ರೀತಿ ಸಿಕ್ಕಿದೆ ಅಂತ. ಒಳ್ಳೆ ಸಮಯ ಬರಲಿ, ಆವಾಗ ಗೌರಿ ಜೊತೆ ಮಾತಾಡ್ಬೋದು ಅಂತ ಕಾಯ್ತಾ ಇದ್ದೆ. ಇವಾಗ ಪೂಜೆ ಬಂತಲ್ಲ, ಆ ಪೂಜೆ ನೆಪ ಇಟ್ಕೊಂಡೆ ಗೌರಿ ಹತ್ರ ಮಾತಾಡ್ಬೋದು ಅಂತ ಅನ್ಕೊಂಡೆ. ಆ ಗೌರಿ ಜೊತೆ ಮಾತಾಡ್ದೆ, ಪಾಪ ಅವಳು ಬಂದು ಪೂಜೆ ಮುಗಿಸ್ಕೊಟ್ಟು ಹೊರಟೋದ್ಲು. ಆದರೆ ಅವಳು ನಮ್ಮ ಶಂಕ್ರನ್ ಜೀವನದಲ್ಲಿ ಬರಲೇ ಇಲ್ವಲ್ಲ ಅತ್ತೆ.
ನಾನು ನಡೆದಿದ್ದನ್ನೆಲ್ಲ ಹೇಳ್ದೆ, ಆದರೆ ಗೌರಿ ತನ್ನ ಮನಸ್ಸನ್ನು ಕಲ್ ಮಾಡ್ಕೊಂಬಿಟ್ಟವಳೆ, ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಒಸಿ ಸಮಯ ತಗಂತೈತೆ, ನಾವು ಅದನ್ನು ಕಾಯ್ಬೇಕಷ್ಟೇ ಅಂತ ಹೇಳಿದಾಗ ಪಾರ್ವತಿಯವರು, ಹೇಗೋ ಕಣವ್ವ, ನಮ್ಮ ಶಂಕರ ಮತ್ತು ಗೌರಿ ಒಂದಾಗ್ಬಿಟ್ರೆ ಅಷ್ಟೇ ಸಾಕು ಅಂತ ಹೇಳಿದಾಗ ಸುನಂದ, ಏನು ಹೇಳ್ತಿದ್ದೀರ ಅತ್ತೆವ್ವ, ಗಂಗಾ ಮತ್ತು ಶಂಕರ ಒಂದಾಗಬೇಕು ಅಂತ ಹೇಳ್ತಾ ಇದ್ರಿ ಅಂತ ಹೇಳಿದಾಗ ಪಾರ್ವತಿಯವರು, ಜೋಯಿಸ್ರು ಹೇಳಿಲ್ವೇನವ್ವ, ಗಂಡ ಹೆಂಡತಿ ಯಾವತ್ತು ದೇವ್ರ ನಿಶ್ಚಯ ಮಾಡಿರ್ತಾರೆ ಅಂತ, ಹಾಗೆ ನಮ್ಮ ಗೌರಿ ಮತ್ತು ಶಂಕರನ ದೇವರೇ ನಿಶ್ಚಯ ಮಾಡಿದ್ದಾರೆ, ಅವರಿಬ್ಬರು ಎಲ್ಲಿದ್ರು ಚೆನ್ನಾಗಿರ್ಬೇಕು ಅಂತ ಪಾರ್ವತಿಯವರು ಹೇಳ್ತಾರೆ. ಈ ಕಡೆ ಗೌರಿ ಊಟ ಮಾಡ್ತಾ ಇರ್ತಾರೆ. ಈಗ ಆನಂದ್ ಅವರು, ಗೌರಿ ನೀನು ನನ್ನ ಮಗಳೇ, ಬಿಜಿಲಿನೂ ನನ್ನ ಮಗಳೇ, ಹಾಗಂದಮೇಲೆ ಬಿಜಿಲಿ ನಿನಗೆ ತಂಗಿ ಆಗಬೇಕು, ನೀನು ಡೆವಿಲ್ನ ಬಿಜಿಲಿನ ಮದುವೆ ಆಕೆ ಒಪ್ಪಿಸ್ತೀಯಾ, ಯಾಕಂದರೆ ಅವನೇ ಸರಿಯಾದ ಜೋಡಿ ಅಂತ ನೀನು ಅವನಿಗೆ ಮನವೊಲಿಸಿ ಮಾತಾಡಬೇಕು ಅಂತ ಹೇಳಿದಾಗ ಗೌರಿಗೆ ಶಾಕ್ ಆಗುತ್ತೆ. ಅಪ್ಪಾಜಿ ನಾನಾ ನಾನು ಮಾತಾಡಬೇಕಾ ಅಂತ ಹೇಳಿದಾಗ ವಾಸಂತಿಯವರು, ಹಾಂ ತಪ್ಪೇನು, ನೀನು ಡೆವಿಲ್ ಹತ್ರ ಮಾತಾಡಿ ಬಿಜಿಲಿ ಮದುವೆ ಆಕೆ ಒಪ್ಪಿಸು ಅಂತ ಹೇಳ್ತಾರೆ. ಇದನ್ನು ಕೇಳಿ ಗೌರಿಗೆ ಶಾಕ್ ಆಗುತ್ತೆ.